ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ, ನೀನೆ ನಿಗಮ ವಂದಿತೆ. ಜನನಿ ನೀನು ರಣದಿ ಘೋರ ರೂಪ ಧರಿಸಿ ಕಾದಿದೆ, ಜನನಿ ನೀನು ರಣದಿ ಘೋರ ರೂಪ ಧರಿಸಿ ಕಾದಿದೆ, ದೈತ್ಯರನ್ನು ವಧಿಸಿ ಮೆರೆದೆ ಭಕ್ತರನ್ನು ಸಲಹಿದೆ, ದೈತ್ಯರನ್ನು ವಧಿಸಿ ಮೆರೆದೆ ಭಕ್ತರನ್ನು ಸಲಹಿದೆ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ, ನೀನೆ ನಿಗಮ ವಂದಿತೆ. ಪಾರಿಜಾತ ಸುಮಗಳನ್ನು ಅಂದವಾಗಿ ಪೋಣಿಸಿ, ಪಾರಿಜಾತ ಸುಮಗಳನ್ನು ಅಂದವಾಗಿ ಪೋಣಿಸಿ, ಭಕ್ತಿಯಿಂದ ಅರ್ಪಿಸಿರುವೆ ಗೌರಿ ಮನೋರಂಜನಿ, ಭಕ್ತಿಯಿಂದ ಅರ್ಪಿಸಿರುವೆ ಗೌರಿ ಮನೋರಂಜನಿ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ, ನೀನೆ ನಿಗಮ ವಂದಿತೆ. ಗಾನಲೋಲೆ ಮಂಗಳಾಂಗಿ ಅಖಿಲ ಲೋಕನಾಯಕಿ, ಗಾನಲೋಲೆ ಮಂಗಳಾಂಗಿ ಅಖಿಲ ಲೋಕನಾಯಕಿ, ನಿನ್ನ ಕೃಪೆಯ ನೋಟದಿಂದ ಸರ್ವಶಕ್ತಿ ದೊರೆಯಲಿ, ನಿನ್ನ ಕೃಪೆಯ ನೋಟದಿಂದ ಸರ್ವಶಕ್ತಿ ದೊರೆಯಲಿ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ, ನೀನೆ ನಿಗಮ ವಂದಿತೆ. ಜಯತು ಜಯತು ವಾರಿಜಾಕ್ಷಿ ರಂಜನಿ ಶಿವರಂಜನಿ, ಜಯತು ಜಯತು ವಾರಿಜಾಕ್ಷಿ ರಂಜನಿ ಶಿವರಂಜನಿ, ಜಯತು ಜಯತು ಜಗದಂಬೆ ಗಂಗಾಧರ ಮೋಹಿನಿ, ಜಯತು ಜಯತು ಜಗದಂಬೆ ಗಂಗಾಧರ ಮೋಹಿನಿ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ. ಆದಿಶಕ್ತಿ ದುರ್ಗಾದೇವಿ ಅಮ್ಮ ಕಂಜಲೋಚನೆ, ತಂದೆ ತಾಯಿ ಬಂಧು ಬಳಗ ನೀನೆ ನಿಗಮ ವಂದಿತೆ, ನೀನೆ ನಿಗಮ ವಂದಿತೆ, ನೀನೆ ನಿಗಮ ವಂದಿತೆ.